ನಮಸ್ಕಾರ ರೀ ಎಲ್ಲರಿಗೂ.
ನಮಸ್ಕಾರ ರೀ ಎಲ್ಲರಿಗೂ.
ನಾನು ಅದನ್ನ ಹೇಳಿದ್ನಲ್ಲಣ್ಣ, ಯಾಕಣ್ಣ ನಂಗೆ ಮೋಸ ಮಾಡಿದೆ?
ನಾ ಇವತ್ತ ಹುಬ್ಬಳ್ಳಿ ಬಸ್ ಸ್ಟ್ಯಾಂಡ್, ಹೊಸ ಬಸ್ ಸ್ಟ್ಯಾಂಡ್ ಆಗೈತ್ರಿ. ನಗರ ಮತ್ತು ಉಪನಗರ ಸಾರಿಗೆ ನಿಲ್ದಾಣ.
ಬರ್ರಿ ಹೋಗೋಣ.
ಒಳಗೆ ಹೋಗಿ ತೋರ್ಸಬರ್ರಿ, ಏನೇನಾಗೈತಿ ಏನೇನಿಲ್ಲ ಹಂಗ ಅನ್ನೋದೆಲ್ಲ ತೋರ್ಸ್ಕೊಂಬರ್ರಿ.
ನೋಡ್ರಿಪ್ಪ, ಹೆಂಗೈತಿ ನಮ್ಮ ಹೊಸ ಬಸ್ ಸ್ಟ್ಯಾಂಡ್. ಅಲ್ಲ, ಹೊಸದಾಗಿ ಕಟ್ಟಿದ ಹಳೆ ಬಸ್ ಸ್ಟ್ಯಾಂಡ್ ರೀ ಇದು.
कौन है ये लोग? कहां से आते हैं ये?
ನೋಡ್ಬೋದು ನೀವು, ಎಷ್ಟು ಚಂದ ಐತಿ ಬಸ್ ಸ್ಟ್ಯಾಂಡ್. ಇಲ್ಲೆಲ್ಲ ರೋಡ್ ಗೀಡ್ ಮಾಡ್ಯಾರ. ಇವತ್ತು ಇನಾಗ್ರೇಷನ್ ಐತಿ, ಅದನ್ನ ನೋಡಕ್ ಹೊಂಟೇವಿ ನಾವೀಗ. ರೋಡ್ ಎಷ್ಟು ಚಂದ ಐತಿ ನೋಡ್ರಿಪ್ಪ. ಎಲ್ಲ ತಗೊಂಡ್ ಹೊಂಟಾರಿ, ನಾವು ಲೇಟಾಗಿ ಬಂದ್ಬಿಟ್ಟೇವಿ. ನೋಡೋಣ ಬರ್ರಿ ಒಳಗೆ ಹೋಗಿ. ನೋಡ್ಬೋದು, ಎಂಟ್ರ್ ಆಗಾಕತ್ತೇವೆ ನಾವು ಇಲ್ಲಿ ಒಳಗೆ. ಇಲ್ಲೆಲ್ಲ ಹೋಗಿ ಹಾಕಿ ಮಸ್ತ್ ಮಾಡ್ಯಾರ್ರಿ ಇದನ್ನ ಸಿಟಿ ಒಳಗಿಂದೆಲ್ಲ ಬಸ್ ಸ್ಟ್ಯಾಂಡ್ ಒಳಗೆ. ನೋಡ್ರಿ, ಎಲ್ಲ ಎಷ್ಟು ಚಂದ ಆಗೈತಿ. ಇಲ್ಲಿ ಎಲ್ಲ ಅದ ಎಕ್ಸ್ಕಲೇಟರ್, ಮತ್ತು ಇಲ್ಲಿ ಪುಗ್ಗ ಗಿಗ್ಗ ಹಾಕ್ಯಾರ, ಗಾಡಿಗೆಲ್ಲ ಮಾಲಿ ಹಾಕ್ಯಾರ. ಇಲ್ಲಿ ಸ್ಟೆಪ್ಸ್ ಅದಾವು. ನೋಡ್ರಿ, ನೋಡ್ಬೋದು ನೀವು ಇಲ್ಲಿ. ಇದ್ರ opening ಮಾಡಕ್ಕೆ ಇಷ್ಟು ಜನ ಬಂದಿದ್ರು ನೋಡ್ರಿ. ಎಲ್ಲ ಎಷ್ಟೆಷ್ಟು ಮಂದಿ ಹೆಸರು ಹಾಕ್ಯಾರ ಇಲ್ಲಿ. ಅದಂಕ್ರು ಓದ್ಕೊಂತ ಕುಂದ್ರಕಂಕ್ರು ಆಗಂಗಿಲ್ಲ, ನಿಮಗೆ ಟೈಮ್ ಇದ್ರ ನೋಡ್ರಿಪ್ಪ. ನೋಡ್ರಿ, ಎಲ್ಲ ಹೋಗುವ ದಾರಿ, ಮ್ಯಾಗ ಹೋಗೋದೈತಿ, ಕೆಳಗೆ ಹೋಗೋದೈತಿ, ಎಲ್ಲ ಕಡೆ ದಾರಿ ಅದಾವ. ಮೊದ್ಲ ಮ್ಯಾಗ ಹೋಗೋಣಂತ ಬರ್ರಿಪ್ಪ, ಹೋಗಿ ನೋಡೋಣಂತ. ಈ ಕಡೆ ಎಕ್ಸಲೇಟರ್ ಅದಾವ, ಅವು ಏನೂ ವರ್ಕಿಂಗ್ ಇಲ್ಲ. ಈ ಕಡೆನೂ ಅದಾವ ನೋಡ್ರಿ. ಹೋಗೋದು ಒಂದು ಕಡೆ, ಬರೋದು ಒಂದು ಕಡೆ. ನಾವೀಗ ನಡಕ್ ಹೋಗೋಣಂತ ಬರ್ರಿ. ಇಲ್ಲಿ ಸ್ಟೆಪ್ಸ್ ಹತ್ಕೊಂತ ಹೊಂಟೇವ್ ನೋಡ್ರಿಪ್ಪ, ನಾನು ನಮ್ಮ ದೋಸ್ತಿಗ. ಬರ್ರಿ ಹೋಗೋಣಂತ. ನೋಡ್ರಿ, ಇಲ್ಲಿ ನಾವು ಮ್ಯಾಗ ಹತ್ಕೊಂತ ಹೊಂಟೇವಿ. ಇಲ್ಲಿ ಮ್ಯಾಲ ಹೋಗ್ಬೇಕು ನಾವೀಗ. ಹುಷಪ್ಪ ಅಂತೂ ಲಾಸ್ಟ್ನಾಗ ಬಂದ್ವಿ ನೋಡ್ರಿಪ್ಪ. ಇಲ್ಲಿ ಮ್ಯಾಲ ಹತ್ತಿ ಬಂದ್ವಿ. ಈ ಕಡೆ ಮ್ಯಾಗ ಹೋಗೋ ಬಸ್ ಅಲ್ಲಿ ಹಾಸಿ ಬರ್ತಾವ್ರಿ ಇವು. ಈ ಕಡೆ ಬರ್ತಾವ ಮ್ಯಾಗ ಹೋಗೋ ಬಸ್. ಇಲ್ಲಿ ಯಾವ ಸಿಟಿ ಬಸ್ ಹೋಗ್ತಾವ, ಯಾವ ಬಸ್ ಗೊತ್ತಿಲ್ಲ. ಒಟ್ಟು ಕುಂದ್ರಾಕ ನಿಂದ್ರಾಕೆಲ್ಲ ಜಾಗ ಮಾಡ್ಸ್ಯಾರ ಇಲ್ಲಿ. ಇಲ್ಲಿ ಫಂಕ್ಷನ್ ಐತ್ರಿ, ನಾವು ಲೇಟಾಗಿ ಬಂದ್ಬಿಟ್ಟೇವಿ. ಇಲ್ಲಾಂದ್ರೆ ತೋರ್ಸಾಕ ಬರ್ತಿತ್ತು. ಎಲ್ಲ ಮುಗಿಸ್ಕೊಂಡು ಹೊಂಟಾರ್ರಿ, ಬಿಚ್ಚಾತಾರ್ರಿ ಅವ್ರು. ನಾವು ಈಗ ಬಂದೇವಿ ತೋರ್ಸಾಕ ಅಂತೇಳಿ. ನೋಡ್ಬೋದು ನೀವೀಗೆಲ್ಲ, ಎಲ್ಲ ಬಿಚ್ಚಾತಾರ ಅವನ್ನ. ಎಲ್ಲ ಟ್ಯಾಕ್ಟ್ರ್ ಗಿಟ್ರ್ ಬಂದು ನಿಂತ್ಬಿಟ್ಟಾವ. ಇಲ್ಲಿ ನೋಡ್ರಿ, ಈ ಕಡೆ ಹೋಗೋಣ ಬಂದು ನಾವೀಗ. ಮತ್ತು ಇಲ್ಲಿ ಏನೈತೆ ಅನ್ನೋದು ನಮಗೂ ಗೊತ್ತಿಲ್ಲ. ಒಟ್ಟು ಹಂಗೆ ನಾವು ತೋರ್ಸಾಕಂತ ಬಂದೇವಿ. ನಾವು ಫಸ್ಟ್ ಟೈಮ್ ಬಂದೇವಿ ಈಗ ನೋಡಾಕ ಇವತ್ತು. ನೋಡ್ರಿಪ್ಪ, ಇಲ್ಲಿ ಲಿಫ್ಟ್ ಹಾಕ್ಸ್ಯಾರ. ಅದನ್ನ ಬರೀ ಇವರು ವೃದ್ಧರಿಗೆ ಮತ್ತು ಅಂಗವಿಕಲರಿಗೆ ಅಂತ ಹೇಳಿರ್ತಾರ. ಎಲ್ಲಾರು ವೃದ್ಧರು, ಅಂಗವಿಕಲರು, ಇದ್ದು ಕಾಲಿದ್ದವರು, ಕಾಲಿಲ್ಲಾರ್ದವ್ರು ಎಲ್ಲಾರು ಅಡ್ಡಾಡ್ಬಿಡ್ತಾರೆ ನೋಡ್ರಿ.
बात तो सही है, <laughs> दौड़ना तो पड़ता है।
ಇಲ್ಲಿಂದ ಹೊರಗಿಂದ ತೋರ್ಸಾತಿ ನೋಡ್ರಿ ವ್ಯೂ ಹೆಂಗೈತಿ. ನಾ ಅಂಕರು ನೋಡಾಕ ಬರಂಗಿಲ್ಲ, ಇಲ್ಲಿ ನೀವು ನೋಡ್ಬೋದು. ಇಲ್ಲಿಂದ ಬಸ್ ಹೊಕ್ಕಾವು, ಬರ್ತಾವ ಅನ್ಸತ್ರಿ ಇಲ್ಲಿಂದ. ನೋಡ್ರಿ, ಒಳಗೆ ಹೊಂಟೆ ನಾವೀಗ. ಅಲ್ಲಿ ಏನು ಮ್ಯಾಗ ಹೋಗಿದ್ವಿ, ಮ್ಯಾಗ ಏನು ಇದ್ದಿದ್ದಿಲ್ಲ, ಅದಕ್ಕೆ ಹೊಳ್ಳಿ ಇಳಿಯಾತ ನೋಡ್ರಿ ನಾವೀಗ. ಅಲ್ಲೇ ಮ್ಯಾಲೆ ಖಾಲಿ ಜಾಗ ಐತದ, ಅದಕ್ಕೆ ಹೊಳ್ಳಿ ಎಲ್ಲಿ ಹೋಗಿದ್ವಿ ಅಲ್ಲೇ ಬರಾತ ಈಗ ಹೊಳ್ಳಿ. ಅಲ್ಲಿ ಮ್ಯಾಗ ಮತ್ತು ಏನು ತೋರಿಸುವಂಥ ಜಾಗ ಯಾವ್ದು ಇದ್ದಿಲ್ರಿ, ಅದಕ್ಕೆ ಹೊಳ್ಳಿ ಪಟ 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 ಅಂತ ಇಳ್ಕೊಂಡು ಕೆಳಗೆ ಬಂದ್ಬಿಟ್ಟಿವ್ರಿಪ್ಪ ಇಲ್ಲಿ.
ಸರಿ ಬಿಡು.
ಇನ್ನೇನು ಮುಗೀತು ಅನ್ನೋದ್ರಾಗ ಇಲ್ಲೂ ಒಂದು ನೋಡಿದ್ವಿ ನೋಡ್ರಿ, ಫಸ್ಟ್ ಸ್ಟೆಪ್ಸ್ ಕೆಳಗೆ ಹೋಗುವ. ಇಲ್ಲಿ ಏನ ಇಲ್ಲಿ ನಮ್ಮ ಲೋಕಲ್ ಅಡ್ಡಾಡೋ ಬಸ್ ಏನೋ ಬರ್ತಾವಂತ್ರಿಪ್ಪ ಇಲ್ಲಿ. ಎಲ್ಲ ತೊಗೊಂಡ್ ಹೊಂಟಾರ ನೋಡ್ರಿ, ಒಂದು ಪಾಟ್ ಗೀಟ್ ಎಲ್ಲ.
ಇಲ್ಲಿ ಬೋರ್ಡ್ ಹಾಕ್ಯಾರ ನೋಡ್ರಿ, ಎಲ್ಲೆಲ್ಲಿ ಹೊಕ್ಕಾವ ಬಸ್ ಏನೇನು ಅಂತೇಳಿ ಎಲ್ಲ ಚಾಟ್ ಐತಿ ಇಲ್ಲಿ. ಚಾಟ್ ಮಾಡಿ ಅಂಟಿಸ್ಬಿಟ್ರ ಇದಕ್ಕೆ ಗಾಡಿಗೆ. ಇಲ್ಲಿಂದ ಹಂಗೆ ಎಲ್ಲ ಕಡೆನೂ ಹಾಕ್ಕೊಂತ ಹೋಗ್ಯಾರ ಚಾಟ. ಈ ಕಡೆ ಒಂದು ಐತಿ, ಇಲ್ಲೆಲ್ಲ ಅದಾವು ನೋಡ್ಬೋದು. ಇಲ್ಲೆಲ್ಲ ಎಷ್ಟು ಚಂದ ಮಾಡ್ಯಾರ ಇಲ್ಲಿ. ಇಲ್ಲೆಲ್ಲ ಸಿಟಿ ಬಸ್ ಬರ್ತಾವ ನೋಡ್ರಿಪ್ಪ. ಅಲ್ಲಿ ಸಿಟಿ ಬಸ್ ಬಂದು ನಿಂತ ಎಲ್ಲಾರನ್ನು ಇಳಿಸಿ ಹೊಕ್ಕಾವ. ಎಲ್ಲ ಅಷ್ಟು ದೊಡ್ಡದೈತಿ ಇದು ಜಾಗ ನೋಡ್ರಿ. ಈಗ ಇಲ್ಲಿ ಇದೇನಪ್ಪ ಡಬ್ಬಿ ಅಂದ್ರೆ ಇದು ಚಿಗರಿ ಬಸ್ ಟಿಕೆಟ್ ಹೊಡೆಯೋದಿದೆ ನೋಡ್ಬೋದು ನೀವು. ಇಲ್ಲಿ ಎರಡು ಮೂರು ಅದಾವು ಇಲ್ಲಿ. ಅಲ್ಲಿ ಟಿಕೆಟ್ ತಗೊಂಡಿಂದ ಏನು ಮಾಡ್ತಾರಪ್ಪ ಮಂದಿ ಅಂದ್ರೆ ಇಲ್ಲಿ ಬಂದು ಬಸ್ ನಿಂತಿರ್ತಾವ. ಇಲ್ಲಿ ಇನ್ನೂ ಇದು ಹಾಕ್ಸಿಲ್ರಿ, ಇಲ್ಲಿ ಏನಂದ್ರ ಗೇಟ್ ಹಾಕ್ಸಿಲ್ಲ ಅವು. ಎಲ್ಲ ಕರೆಕ್ಟ್ ಎಲ್ಲ ರೆಡಿ ಮಾಡ್ಯಾರ. ಇನ್ನು ಗೇಟ್ ಹಾಕಿಸ್ಬಿಟ್ರೆ ಇಲ್ಲಿ ಬಂದು ಮಂದಿ ನಿಂದಿರ್ತಾರ, ಬಸ್ ಬರ್ತಾವು, ಹತ್ಕೊಂಡು ಹತ್ಕೊಂಡು ಹೋಗ್ತಾರ ನೋಡ್ರಿಪ್ಪ. ಇಲ್ಲಿನ ಕೆಂಪನ್ ಬೋರ್ಡ್ದಾಗ ಏನೋ ಬರೆದು ಹಾಕ್ಯಾರಿಪ್ಪ, ಓದ್ಕೋರಿ ನೀವು. ನಂಗೆ ಇನ್ನೊಂದು ಏನು ಮಸ್ಕಿರಿ ಅನಿಸ್ತಂದ್ರೆ ಬರೀ ಮಹಿಳೆಯರಿಗೆ ವಿಶ್ರಾಂತಿ ಸ್ಥಳ ಐತೆ ಇಲ್ಲಿ, ಪುರುಷರಿಗೂ ಒಂದು ಸ್ವಲ್ಪ ನೋಡಿ ಅದು ಕಷ್ಟ ಕೇಳ್ಕೊಂಡು ಮಾಡ್ಯಾರಲ್ರಿ, ಅದು ಭಾಳ ಚಲೋ ಅನಿಸ್ತು ನೋಡ್ರಿಪ್ಪ.
ಯಾವ ಬೋಳಿ ಮಗ ಹೇಳಿದ್ರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ಹಂಗ ಮಸ್ಕಿರಿ ಮಾಡಿದ್ನಿರಪ್ಪ, ಮತ್ತೆ ಸೀರಿಯಸ್ ತಿಳ್ಕೊಬ್ಯಾಡ್ರಿ, ಎಲ್ಲರಿಗೂ ಕೊಡಬೇಕಾಗಿತ್ತು ಅದನ್ನ, ಪುರುಷರಿಗೂ ಇರಲಿ ಅಂತ ಮಾಡ್ಯಾರ್ರಿಪ್ಪ. ಅದ್ರ ಬಾಜುನ ಇನ್ನೊಂದು ರೂಮ್ ಐತೆ ನೋಡ್ರಿ, ಇದು ಮಹಿಳೆಯರದ ವಿಶ್ರಾಂತಿ ಸ್ಥಳ ರೀ ಇದು. ನೋಡ್ಬೋದು ಇಲ್ಲಿ ಬೋರ್ಡ್ ಹಾಕ್ಯಾರ. ಅದ್ರ ಬಾಜು ಏನೋ ನರ್ಸಿಂಗ್ ಕೊಠಡಿ ಅಂತ ಐತೆ ನೋಡ್ರಿಪ್ಪ, ಏನೋ ನಂಗೂ ಗೊತ್ತಿಲ್ಲ, ಅಂದ್ರೆ ಏನಾರ ನರ್ಸ್ಗಳದ್ದು ಇರ್ಬೋದು. ಇದು ಪ್ರಥಮ ಚಿಕಿತ್ಸಾ ಕೊಠಡಿ. ನೋಡ್ರಿ ಇಲ್ಲಿ ಏನಾರ ಫಸ್ಟ್ ಏಡ್ ಹಾಕ್ಬೇಕಂದ್ರೆ ಮಾಡ್ತಾರೆ. ಇಲ್ಲಿ ಯಾವ್ದೋ ಒಬ್ರು ಮಕ್ಕೊಂಡ ಬಿಟ್ಟಾರ ನೋಡ್ರಿಪ್ಪ ಆಲ್ರೆಡಿ. ಇಲ್ಲಿ ಕೆಳಗೆ ನಾನು ನಮ್ಮ ದೋಸ್ತ ಇಲ್ಲಿ ಏನೋ ಪಾರ್ಕಿಂಗ್ ರೋಡ್ ಇದೆ ಅಂತ ನೋಡ್ಕೊಂಬರಾಕ್ ಹೊಂಟೇವಿ ನೋಡ್ರಿ. ಇಲ್ಲಿ ಕೆಳಗಡೆ ಆತ ನಾವೀಗ. ಇಲ್ಲಿ ಕಾಣ್ಬೋದು ನಿಮಗೆ ಪಾರ್ಕಿಂಗ್ ಗ್ರೌಂಡ್ ಐತಿ ಇಲ್ಲಿ ಕೆಳಗೆ ನೋಡ್ಬೋದು. ನೋಡ್ರಿ. ಹಾಂ, ಇಲ್ಲಿ ಐತೆ ನೋಡ್ರಿಪ್ಪ, ಪೂರ ವ್ಯೂ ಕಾಣತೈತಿ ನಿಮ್ಗೆ ಹೆಂಗೈತಿ ಇದು ನಮ್ದು ಇದ್ರ ಗ್ರೌಂಡ್, ಪಾರ್ಕಿಂಗ್ ಗ್ರೌಂಡ್ ಇದೆ. ಕೆಳಗೆ ಪೂರ್ತಿ ಕೆಳಗೈತಿ ಅಂಡರ್ ಗ್ರೌಂಡ್. ಇಲ್ಲಿಂದ ನಾನು ನಮ್ಮ ದೋಸ್ತ ಹೊಂಟಿ ನೋಡ್ರಿ ಹೊರಗೆ. ಹಾಂ, ನೋಡೋಣ ಬರ್ರಿ ಹೊರಗೆ ಅಲ್ಲಿ ಹೋಗೈತಿ ದಾರಿ ಅಂದ್ರೆ ಹಿಂಗೆ ನಡ್ಕೊಂತ ನಡ್ಕೊಂತ ಬರ್ಬೇಕು ನಾವು. ಬಂದಿಂದ ಇದು ಹೊರಗೆ, ಇಲ್ಲಿ ಹೊರಗೆ ಬಂದ್ವಿ ನೋಡ್ರಿಪ್ಪ ನಾವು, ಸುತ್ತಲೂ ತೋರ್ಸಾತವಿ ನಿಮಗೆ. ಅಂತೂ ಲಾಸ್ಟ್ನಾಗ ಹೊರಗೆ ಬಂದ್ವಿ ನೋಡ್ಬೋದು. ಎಷ್ಟು ಚಂದ ಕಾಣತೈತಿ ನಮ್ಮ ಬಸ್ ಸ್ಟ್ಯಾಂಡ್, ಚಂದ ಕಟ್ಟ್ಯಾರ ನೋಡ್ರಿಪ್ಪ. Hubballi Dharwad smart city limited ಅಂತ, ಸ್ಮಾರ್ಟ್ ಸಿಟಿ ರೀ ನಮ್ದು ಮತ್ತೆ ಧಾರವಾಡ ನೋಡ್ರಿ. ನೀವು ಕೇಳಿರಿ ಎಲ್ರ ಹೆಸರು. ಹೊರಗಿಂದ ಇನ್ನು ಕಾಣ್ತೈತೆ ನೋಡ್ರಿಪ್ಪ ನಮ್ಮ ಹುಬ್ಬಳ್ಳಿ ಬಸ್ ಸ್ಟ್ಯಾಂಡ್. ಮತ್ತೆ ಸಿಗೋಣಂತ ಇನ್ನೊಂದು ವಿಡಿಯೋದಾಗ. ಅಲ್ಲಿ ಮಟ್ಟ ಧನ್ಯವಾದಗಳು ರೀ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.
खत्म, bye bye, tata, good bye, गया.
ಏ ಎಲ್ಲ ಕನ್ನಡಿಗರಿಗೆ ನಮಸ್ಕಾರ ರೀ. ನಾವು ಧಾರವಾಡ ಜಿಲ್ಲೆದವರು ರೀ. ನಮ್ಮ ಊರ್ ಕಡೆ ಒಮ್ಮೆ ಬಂದು ನೋಡ್ರಿ. ಮಾತು ಖಡಕ್ ಮಾತ್ರ ಮನಸ್ಸು ಬೆಣ್ಣೆ ರೀ.